Punjab ವಿರುದ್ಧ ಗೆದ್ದ locknow ತಂಡ, ಶಿಖರ್ ಧವನ್ ಏಕಾಂಗಿ ಹೋರಾಟ. ನಡೆದ I P ಎಲ್ನ ಹನ್ನೊಂದನೇ ಪಂದ್ಯದಲ್ಲಿ Punjab ಕಿಂಗ್ಸ್ ಮತ್ತು locknow super Giants ಪಂದ್ಯದಲ್ಲಿ locknow super Giants Punjab ತಂಡವನ್ನು ಇಪ್ಪತ್ತೊಂದು ರನ್ಗಳಿಂದ ಸೋಲಿಸಿದೆ. ಮೊದಲು ಬ್ಯಾಟಿಂಗ್ ಆಡಿದ locknow ತಂಡ ನೂರ ತೊಂಬತ್ತೊಂಬತ್ತು ರನ್ಗಳ ಬೃಹತ್ ಮೊತ್ತವನ್ನು ನೀಡಿತು ಮತ್ತು ಈ ಮೊತ್ತಕ್ಕೆ ಕಾರಣವಾದವರು ಕ್ವಿಂಟನ್ ಡಿಕಾಕ್ ಐವತ್ನಾಲ್ಕು, ಕೃನಾಲ್ ಪಾಂಡ್ಯ ನಲವತ್ತ್ಮೂರು, ನಿಕೋಲಸ್ ಪೂರನ್ ನಲವತ್ತೆರಡು. Punjab ಕಡೆ ವಿಕೆಟನ್ನು ತೆಗೆದವರು ಸ್ಯಾಮ್ ಕರನ್ ಮೂರು, ಅರ್ಷದೀಪ್ ಎರಡು ಮತ್ತು ಕಗಿಸೋ ರಬಾಡ ಒಂದು. ಇದನ್ನು ಚೇಸ್ ಮಾಡಲು ಬಂದ Punjab ತಂಡವು ಶಿಖರ್ ಧವನ್ ಎಪ್ಪತ್ತು, ಜಾನಿ ಬೇಸ್ಟೋ ನಲವತ್ತೆರಡು ಮತ್ತು ಲಿಯಾಮ್ ಲಿವಿಂಗ್ಸ್ಟೋನ್ ಇಪ್ಪತ್ತೆಂಟು ಮತ್ತು ಹನ್ನೊಂದನೇ ಓವರ್ ತನಕವೂ Punjab ಕಡೆ ಇತ್ತು ಪಂದ್ಯ. ಮತ್ತು ಹನ್ನೆರಡನೇ ಓವರ್ ಮಾಡಲು ಬಂದ locknowದ ಸ್ಟಾರ್ ಬೌಲರ್ ಮಯಾಂಕ್ ಯಾದವ್ ಅವರ ಪೇಸಿಂದ Punjab ತಂಡದ ಬ್ಯಾಟ್ಸ್ಮನ್ ರನ್ ಹೊಡೆಯಲು ಸಾಧ್ಯವಾಗಲಿಲ್ಲ. ಒನ್ ಫಿಫ್ಟಿ ಫೈವ್ ಅಲ್ಲಿ ಆಗ್ತಿದ್ರು ಮತ್ತು ಈ ಪೇಸ್ಗೆ Punjab ತಂಡದ ಬ್ಯಾಟ್ಸ್ಮನ್ಗಳು ರನ್ ಹೊಡೆಯಲು ಸಾಧ್ಯವಾಗಲಿಲ್ಲ ಮತ್ತು ಇವರ ಅದ್ಭುತವಾದ ಬೌಲಿಂಗಿಂದ Punjab ತಂಡವು ಈ ಮ್ಯಾಚನ್ನು ಸೋತರು. ಮತ್ತು ಇವತ್ತಿನ player of the match Mayank Yadav. ಈ ಮ್ಯಾಚ್ ಬಗ್ಗೆ ಕಮೆಂಟ್ ಮಾಡಿ ಮತ್ತು ವಿಡಿಯೋ ಇಷ್ಟ ಲೈಕ್ ಮಾಡಿ, ಚಾನಲ್ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮತ್ತೆ.